ಪಿಗ್ಮೆಂಟೇಷನ್ ಹುಟ್ಟಾಗಿಂದನೂ ನಮಗೆ ಸಣ್ಣ ಸಣ್ಣ ಗುಳ್ಳೆಗಳಿದೆ, ಮಾರ್ಕ್ ಇದೆ. ಕೆಲವ್ರಿಗೆ ಒಂದು 15-16 ಇಯರ್ಸ್ ಆದಮೇಲೆ ಬಂದಿರುತ್ತೆ. ಡಾರ್ಕ್ ಸ್ಪಾಟ್ಸ್ ಇದೆ, ಏನು ಮಾಡಿದ್ರೂ ಹೋಗ್ತಿಲ್ಲ, ಕಪ್ಪು ಕಪ್ಪು ಚುಕ್ಕೆಗಳಿದೆ, ಏನು ಮಾಡೋದು ಅಂತ ಅಂದ್ಬಿಟ್ಟು ಕೆಮಿಕಲ್ ಪೀಲಿಂಗು ಅದೆಲ್ಲ ಮಾಡಿಸ್ಕೊಂಡಿರ್ತಾರೆ. ಅದು ಮಾಡಿಸ್ಕೊಳ್ಳುವಾಗ ಸರಿ ಹೋಗಿರುತ್ತೆ, ಮತ್ತು ತಿರುಗಿ ಅದು ವಾಪಸ್ ಬಂದಿರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಾನೊಂದು ಪವರ್ಫುಲ್ ರೆಮಿಡಿ ತಂದಿದ್ದೀನಿ. ಬಟ್ ಈ ರೆಮಿಡಿನ ಎರಡು ವಿಷಯ ಗಮನಕ್ಕೆ ಕೊಡಬೇಕು. ಒಂದು, ಪ್ಯಾಚ್ ಟೆಸ್ಟ್ ಮಾಡಬೇಕು. ಇನ್ನೊಂದು, ನಿಮ್ಮ ಹತ್ರ 5 ನಿಮಿಷ ಟೈಮ್ ಇರೋದು ಇದಕ್ಕೆ, not more than 5 minutes. ಏನು ಅಂತ ಹೇಳ್ತೀನಿ, ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ, ಗಮನ ಕೊಟ್ಟು ಕೇಳಿಸ್ಕೊಳ್ಳಿ. ಓಕೆ, ಇದನ್ನು ಒಂದೇ ಸಲ ಮಾಡಿದ ತಕ್ಷಣ ನಿಮಗೆ ಆಲ್ಮೋಸ್ಟ್ 90% ಅಷ್ಟು ಕಮ್ಮಿ ಆಗುತ್ತೆ. ಬಟ್ ಕೇವಲ ನಿಮಗೆ 5 ನಿಮಿಷ ಟೈಮ್ ಇರೋದು. ಓಕೆ, ಅದೇನು ಅಂತ ನಾನು ಹೇಳ್ತೀನಿ. ಅದಕ್ಕೆ ಮುಂಚೆ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ನಿಮಗೆ ಡೆಫಿನೆಟಾಗಿ ಈ ವಿಡಿಯೋ ನಿಮಗೆ ಇಂಪಾರ್ಟೆಂಟ್, ಯೂಸ್ಫುಲ್ ಆಗುತ್ತೆ ಪಿಗ್ಮೆಂಟೇಷನ್ ಇರೋರಿಗೆ. ಅದಕ್ಕೆ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ 3 ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೈಪ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಅಂತ ಹೇಳ್ತಾ ಇವತ್ತಿನ ರೆಮಿಡಿ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಏನೇನು ರೆಡಿ ಮಾಡ್ಕೊಳ್ಬೇಕು ಅಂತ ಹೇಳ್ತೀನಿ. ಫಸ್ಟು ನಿಮ್ಮ ಮನೇಲಿ ಕಡಲೆ ಹಿಟ್ಟಿರಬೇಕು, ಹಸಿ ಹಾಲು ಇರಬೇಕು, ನಂಬರ್ 1. ನಂಬರ್ 2, ನಿಮ್ಮ ಹತ್ರ ಫಿಟ್ಕರಿ ಇರಬೇಕು, ಆಲಮ್ ಪೌಡರ್ ಆಯಿತಾ, ಅಥವಾ ಆಲಮ್ ಸ್ಟೋನ್ ಯಾವುದಾದ್ರೂ ಪರವಾಗಿಲ್ಲ. ರೋಸ್ ವಾಟರ್ ಇರಬೇಕು ಮತ್ತು ಪ್ಯಾರಾಚೂಟ್ ಎಣ್ಣೆ ಇರಬೇಕು. ಫಸ್ಟು ನಾನು ಕಡಲೆ ಹಿಟ್ಟನ್ನ ಯಾವ ರೀತಿ ಮುಖ ತೊಳೆಯೋದಕ್ಕೆ ರೆಡಿ ಮಾಡಿದೆ ಅಂತ ನೋಡ್ಕೊಂಬ ಫ್ರೆಂಡ್ಸ್. ಇಲ್ಲೊಂಚೂರು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಹಾಲು ತೊಗೊಳ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಫೈನ್. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು ಚೂರು ಲಮ್ಸ್ ಇರಬಾರ್ದು, ನನಗೊಳ್ಳೆ ಸ್ಮೂತ್ ಪೇಸ್ಟ್ ಬರಬೇಕು. ಫೈನ್. ಇನ್ನೂ ಒಂಚೂರು ಲಮ್ಸ್ ಇದೆ. ಹಸಿ ಹಾಲಿರಬೇಕು. ಕಾಯಿಸಿರೋ ಹಾಲಲ್ಲಿ ನಮಗೆ ಒಳ್ಳೆ ರಿಸಲ್ಟೇ ಬರಲ್ಲ. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ ಹೇಳ. ಈಗ ನಾನು ಕಡಲೆ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಈಗ ನಾನು ಏನೂ ಮಿಕ್ಸ್ ಮಾಡಿಲ್ಲ, ಆಲಮ್ಮು ಇದು ಏನೂ ಮಿಕ್ಸ್ ಮಾಡಿಲ್ಲ. ನಾನಿಲ್ಲಿ ಆಲಮ್ನ ಶುದ್ಧೀಕರಣ ಮಾಡಿ ಇಟ್ಕೊಂಡಿದ್ದೀನಿ. ಪ್ರೊಸೀಜರ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತಾಯಿದ್ದೀನಿ. ಓಕೆ, ಆಲಮ್ ಇದೆ, ಪ್ಯಾರಾಚೂಟ್ ಎಣ್ಣೆ ಇದೆ, ಮತ್ತು ರೋಸ್ ವಾಟ್ರ್ ಇದೆ, ಇಷ್ಟಿದೆ ನನ್ನ ಹತ್ರ. ಈಗ ನಮ್ಮ ಹತ್ರ ಹೇಳೋದ್ನಲ್ಲ 5 ನಿಮಿಷ ಟೈಮ್ ಇರೋದು ಅಂತ, ಯಾಕೆ ಅಂತ ಹೇಳ್ತೀನಿ. ಫಸ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀನಿ. ಇದು ಬೌಲ್ಗೆಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಲೇಟ್ ಆಗುತ್ತೆ ನೋಡಿ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಇವಾಗ 1 to 2 drops ನಿಮ್ಮ ಮುಖಕ್ಕೆ ನೋಡ್ಕೊಳ್ಳಿ. ಎಲ್ಲ ಪ್ಯಾಚ್ ಟೆಸ್ಟ್ ಆಗಿರಬೇಕು ಫ್ರೆಂಡ್ಸ್, ಯಾವುದೂ ಅದೇ ಥರ ಉಪಯೋಗ್ಸೋಕ್ಕೆ ಬರಲ್ಲ. ಮತ್ತು ಅದಕ್ಕೆ ನೋಡಿ 1 or 2 drops ಇದು ಹಾಕಿದ್ದೀನಿ ರೋಸ್ ವಾಟ್ರ್. ಅದಕ್ಕೆ ಆಲಮ್ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಫೈನ್. ಶುದ್ಧೀಕರಣ ಮಾಡಿರೋ ಆಲಮ್ ಪುಡಿ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಶುದ್ಧೀಕರಣ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಆಯಿತಾ? ಈಗ ಇದನ್ನು ನಾನು ಮುಖಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ಫೈನ್. ನೋಡಿ, ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ. 2 to 3 minutes ಅಷ್ಟೇ ನೀವು ಮಸಾಜ್ ಮಾಡಬೇಕಾಗಿರೋದು. ಈ ಸ್ಟೆಪ್ಪು ತುಂಬ ಇಂಪಾರ್ಟೆಂಟ್. 1 or 2 drops ಅಂದರೆ ಸ್ವಲ್ಪ ಕಾಲು ಚಮಚದಷ್ಟಿರಲಿ ಕೊಬ್ಬರಿ ಎಣ್ಣೆ, ಒಂದು ಚಿಟಿಕೆಯಷ್ಟು ಆಲಮ್ ಪೌಡರು, 2ರಿಂದ 3 ತೊಟ್ಟಷ್ಟು ಕೊಬ್ಬರಿ ಎಣ್ಣೆ. ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆ ಅಥವಾ ಪ್ಯಾಚ್ ಟೆಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿರ್ಬೇಕು ಮುಂಚೆನೇ. ಓಕೆ, ಚೆನ್ನಾಗಿ ಮಸಾಜ್ ಮಾಡೋಣ 2 ನಿಮಿಷ. ನೀವು ನೆಕ್ಸ್ಟಾಗಿ ಏನೂ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಇಷ್ಟು 2 ಮಿನಿಟ್ಸ್ ನೋಡ್ಕೊಳ್ಳಿ. ತುಂಬ ನೈಸಾಗಿರಬೇಕು ಪೌಡ್ರು, ಇಲ್ಲಾಂದರೆ ಮುಖ ತರ್ತರಿಯಾಗಿ ಇದಾಗುತ್ತೆ. ಫೈನ್. ಈಗ 2 ನಿಮಿಷದಲ್ಲಿ ಅದು ಎಳ್ಕೊಂಡಿರುತ್ತೆ ಫುಲ್ ಫೇಸ್ಗೆ, ಆಯಿತಾ? ಈಗ ಏನು ಮಾಡಬೇಕು ಅಂದರೆ ಡೈರೆಕ್ಟಾಗಿ ನಾವು ಮುಖ ವಾಶ್ ಮಾಡಬೇಕು, ಯಾಕಂದರೆ ಅದು ಒಳಗಡೆ ಎಳ್ಕೊಂಡಿರುತ್ತೆ. ಈಗ ಬಿಡೋಂಗಿಲ್ಲ ಮುಖದ ಮೇಲೆ. ಈ ಪ್ರೊಸೀಜರ್ ಮಾಡಿ ನೋಡಿ, ನೀವೇ ಅಂತೀರ ಹೇಮಾ ಬೆಸ್ಟ್ ಆ್ಯಂಡ್ ಬೆಟರು ಅಂತ. ಸೊ ಈಗ ನಾನು ಒಂದು ಕಾಟನ್ ಸಹಾಯದಿಂದ ಅದನ್ನು ರಿಮೂವ್ ಮಾಡ್ಕೊಳ್ತೀನಿ. ಫೈನ್. ನಿಮಗೆ ಒಂದೇ ಸಿಟ್ಟಿಂಗಲ್ಲಿ 75ರಿಂದ 90 ಭಾಗದಷ್ಟು ಪಿಗ್ಮೆಂಟೇಷನು, ಡಾರ್ಕ್ ಸ್ಪಾಟ್ಸು ಕಮ್ಮಿ ಆಗುತ್ತೆ. ಬಟ್ ಇನ್ನೊಂದು ಕಾಷನ್ ಏನು ಗೊತ್ತಾ, ಇದನ್ನೇನಾರು ನೀವು ಜಾಸ್ತಿ ಮಾಡಿಕೊಂಡ್ರೆ ಅಥವಾ ಜಾಸ್ತಿ ಹಾಕ್ಕೊಂಡ್ರೆ, ಜಾಸ್ತಿ ಹೊತ್ತು ಮುಖದ ಮೇಲೆ ಇಟ್ಕೊಂಡ್ರೆ ರಿವರ್ಸು ಅಂದರೆ ಮುಖ ಕಪ್ಪಾಗಿ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಎಷ್ಟೋ ಸಲ ಹೇಳ್ತಾರಲ್ಲ ಕೊಬ್ಬರಿ ಎಣ್ಣೆಯಿಂದ ನಮ್ಮ ಮುಖ ಕಪ್ಪಾಯಿತು, ಇದೇ ರೀಸನ್, ಆಯಿತಾ? ಈಗ ಹಾಕಿದ್ವಾ? ಈಗ ನೋಡಿ, ಕಡಲೆ ಹಿಟ್ಟದು ಹಾಲ್ದು ನೋಡಿದ್ರಲ್ಲ, ಅದರಲ್ಲಿ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ ನಾನು ಕಂಪ್ಲೀಟಾಗಿ ಫುಲ್. ನೀವು ಎಲ್ಲೆಲ್ಲಿ ಮಸಾಜ್ ಮಾಡ್ಕೊಂಡಿದ್ರೋ ಅಲ್ಲೆಲ್ಲ ಕಡಲೆ ಹಿಟ್ಟಲ್ಲಿ, ಯಾಕಂದರೆ ಅದು ಪೆನಿಟ್ರೇಟ್ ಆಗಿ ಹೋಗಿರುತ್ತೆ ಒಳಗಡೆ. ಸೊ ಇದಕ್ಕಿಂತ ನೀವು ಜಾಸ್ತಿ ಹೊತ್ತೇನಾದ್ರು ಬಿಟ್ಟರೆ ನೀವು ಆಮೇಲೆ ನೀವೇ ಕಮೆಂಟ್ಸ್ ಹಾಕ್ತೀರ, ಹೇಮಾ ಮುಖ ಕಪ್ಪಾಯಿತು, ರಿವರ್ಸ್ ಎಫೆಕ್ಟ್ ಆಯಿತು.
ಈಗ ನೀಟಾಗಿ ಮುಖ ಒಂದು ಸಲ ವಾಶ್ ಮಾಡ್ಕೊಂಬಿಡ್ತೀನಿ. ಮುಖ ನೋಡಿ, ನಿಮಗೆ ಶೈನಿಂಗೂ ಇದೆ, ಆಯಿತಾ? ಅದಾಗಲೇ ಪೆನಿಟ್ರೇಟ್ ಆಗಿ ಒಳಗಡೆ ಹೋಗಿದೆ. ಸೊ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ, ಎಲ್ಲಿ ಡಾರ್ಕ್ ಸ್ಪಾಟ್ಸ್ ಇದೆಯೋ ಕಣ್ಣು ಮುಚ್ಕೊಂಡು ಮಾಡಿ ಅಂತ ಹೇಳ್ತೀನಿ ನಾನು, ಓಕೆನಾ? ನೋಡಿ, ಗ್ಲೋ ಅವಾಗಲೂ ಗ್ಲೋ ಇತ್ತು, ಅವಾಗಲೂಗಿನ ಡಬಲ್ ಆಯಿತು ಇವಾಗ, ಅಲ್ವಾ? ನೋಡಿ, ಸೊ ನೀವು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಪ್ರತಿಯೊಂದೂ ಪ್ರಾಡಕ್ಟ್ ನೀವೇನು ಯೂಸ್ ಮಾಡ್ತೀರೋ ಪ್ರತಿಯೊಂದನ್ನು ನೀವು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಯೂಸ್ ಮಾಡಬೇಕು. ಓಕೆ, ಡೈರೆಕ್ಟಾಗಿ ಯಾವುದು ಯೂಸ್ ಮಾಡೋಕ್ಕೆ ಬರಲ್ಲ. ಕತ್ಕು ಮುಖಕ್ಕೆ ಡಿಫ್ರೆನ್ಸ್ ನೋಡಿ.
ಕೇವಲ 5 ನಿಮಿಷದಲ್ಲಿ ನಾನು ಹೇಳ್ದಂಗೆ ಇದು ಒಳ್ಳೆ ಗ್ಲೋ ಕೊಡುತ್ತೆ. ಪಿಗ್ಮೆಂಟೇಷನ್ ಇರೋರು ಸ್ವಲ್ಪ ಪ್ರೆಷರ್ ಹಾಕಿ ಅಲ್ಲಿ ಮಾಡಿ, ಓಕೆನಾ? ಒಂದೇ ಒಂದು ಸಿಟ್ಟಿಂಗಲ್ಲಿ ನಾನು ಹೇಳ್ತೀನಿ ನಿಮಗೆ 50ರಿಂದ 70% ಡೆಫಿನೆಟಾಗಿ ಹೋಗುತ್ತೆ. 5 ನಿಮಿಷ ಮೇಲಿಟ್ರಿ ಅದು ರಿವರ್ಸ್ ಎಫೆಕ್ಟ್, ಅಂದರೆ ಕಪ್ಪಾಗ್ತಾ ಬರುತ್ತೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಹೋಗ್ಬರಲ್ಲ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ thank you for watching.